ಈ ಬಾರಿ ನಮ್ಮ ಗುರಿ, ಈ ಒಂದು ವರ್ಷ ಆಯ್ತು ನಮ್ದು ಇದಾದ್ಮೇಲೆ, ಈ ಬಾರಿ ಇನ್ನು ಉಳಿದ ಅವಧಿ ನಮ್ಮ ನಗರಸಭಾ ಸದಸ್ಯರು ಎಲ್ಲರದ್ದು ಏನು ಒಂದು ಅವಧಿ ಇದೆ, ಈ ಅವಧಿನಲ್ಲಿ ಒಳಗಡೆ ನಾವು ರಾಮನಗರವನ್ನ ಕ್ಲೀನ್ ಸಿಟಿ ಮಾಡಬೇಕು ಅನ್ನೋ ಒಂದು ಸಂಕಲ್ಪವನ್ನ ನಾವು ಹೊಂದಿದ್ದೇವೆ. ಏನೇ ಕಷ್ಟ ಆಗ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ನಾವು ಇನ್ಫ್ರಾಸ್ಟ್ರಕ್ಚರ್ನ ನಡಿ ರೆಡಿ ಮಾಡ್ಕೊಂಡು ನಾವು ಸಾಧನೆ ಮಾಡೇ ತಿರ್ಬೇಕು ಅನ್ನೋದು ಒಂದು ಸಂಕಲ್ಪವನ್ನ ಮಾಡಿದ್ವಿ. ಅದಕ್ಕೆ ಬಹಳಷ್ಟು ಶ್ರಮ ಹಾಕ್ಬೇಕು, ನಾವು ಹಾಕ್ಬೇಕು, ನಗರಸಭಾ ಸದಸ್ಯರುಗಳು ಎಜುಕೇಟ್ ಮಾಡಬೇಕು. ಆಮೇಲೆ ಈಗ ರಸ್ತೆಗಳ ಮಧ್ಯೆ ಕಸ ಎಸೆಯೋದು, ರಸ್ತೆಗಳ ಮಧ್ಯೆ ಗುಂಡಿಗಳು, ಪ್ರತಿಯೊಬ್ಬರನ್ನ ಎಜುಕೇಟ್ ಮಾಡಬೇಕು. ಆಮೇಲೆ ರಾಜಕೀಯ ಒತ್ತಡ ಬೀಳ್ಬೇಕು. ಯಾಕಂದ್ರೆ ಈಗ ಇತ್ತೀಚೆಗೆ ಕೆಲವು ಸಾರಿ ನಾವು ನೋಡಿದ್ವಿ, ನಮ್ಮಲ್ಲಿ ಅಧಿಕಾರಸ್ಥರೇನೆ ಏನು ಈಗ ನಮ್ಮ ಆಫೀಸರ್ಸು ಫೈನ್ ಹಾಕಿ, ಈಗ ನಮ್ಮಲ್ಲಿ ಯಾರಾದ್ರೂ ಅಡ್ವರ್ಟೈಸ್ಮೆಂಟ್ ಮಾಡಿದ್ರೆ, ಯಾವ್ದಾದ್ರು ಕಂಪ್ನಿಯವರ ಶೋರೂಮ್ಗಳು ಅಡ್ವರ್ಟೈಸ್ಮೆಂಟ್ ಮಾಡಿದ್ರೆ ನಮಗೆ ಅವ್ರಿಗೆ ಟ್ಯಾಕ್ಸ್ ವಸೂಲಿ ಮಾಡೋದು ಒಂದು ಅವಕಾಶ ಇದೆ, ರೆವಿನ್ಯೂ ಜನರೇಟ್ ಮಾಡೋಕ್ಕೆ ಅದು ಅವಕಾಶ ಇದೆ. ಈಗ ಯಾರೋ ನಿಮ್ಮಂಥವ್ರು ಹೇಳಿಸ್ಬಿಟ್ಟು ಏ ಬಿಡ್ರಿ ಪರವಾಗಿಲ್ಲ ಏನು ಅಂತ ದೊಡ್ಡ ದೊಡ್ಡವರೇ ಫೋನ್ ಮಾಡಿದ್ವಿ, ನಮ್ಮ ಅಧಿಕಾರಿಗಳ ಮೇಲೆ ಗರಂ ಆಗಿರೋದಿದೆ, ಆದ್ರೂ ನಾವು ಬಿಟ್ಕೊಟ್ಟಿಲ್ಲ. ಆ, ಏನು ಆಮೇಲೆ ಫ್ಲೆಕ್ಸ್ ತೆಗಿಯೋದು, ಈಗ ನಾವು ಇನ್ಮೇಲೆ ಸೀರಿಯಸ್ ಆಗಿ ಯಾವುದೇ ಕಾರಣಕ್ಕೂ ಪರ್ಮಿಷನ್ ಇಲ್ಲದೆ ಫ್ಲೆಕ್ಸ್ನ ಹಾಕಕ್ಕೆ ಕೊಡಲ್ಲ, ಅದು ಯಾರ್ದಾದ್ರೂ ಸರಿಯೇ. ಯಾಕಂದ್ರೆ ನಮ್ಗದು ಒಂದು ಪಾರ್ಟ್ ಆಫ್ ರೆವಿನ್ಯೂ. ಈಗ ನಮ್ಮಲ್ಲಿ ಈಗ ಬಹಳಷ್ಟು ಜನ ಈಗ ಮಾಡ್ತಾ ಇದ್ದಾರೆ, ಬಟ್ ಆದ್ರೂ ಕೆಲವರು ಉಡಾಫಿನ ಉದಾಸೀನದಿಂದ ಫ್ಲೆಕ್ಸ್ಗಳು ಹಾಕೋದನ್ನ ನಾವು ನೋಡ್ತಾ ಇದ್ದೀವಿ. ಆ, ನಾವು ಅವ್ರು ವಾರ್ನ್ ಮಾಡಿದ್ದೀವಿ, ಯಾರು ಫ್ಲೆಕ್ಸ್ ಹೊಡೆಯೋರ್ಗೆ ನಮ್ಮ ಪರ್ಮಿಷನ್ ಇಲ್ಲದೆ ನೀವು ಮಾಡಬಾರ್ದು ಅಂತ. ಅದು ಯಾಕೆಂದ್ರೆ ಸತತವಾಗಿ ಬರ್ತ್ಡೇಗಳು, ಇನ್ನೊಂದು ಫಂಕ್ಷನ್ಗಳು ಇನ್ನೊಂದು ಫಂಕ್ಷನ್ಗಳು ನಮಗೆ it's part of our revenue. ಅದಕ್ಕೋಸ್ಕರ ನಾವು ಅದನ್ನ ಕಡ್ಡಾಯವಾಗಿ ಸ್ಟ್ರಿಕ್ಟ್ ಆಗಿ ಮಾಡ್ತೀವಿ ಮುಂದೆ. ಆ, ಆ ರೀತಿ ಯಾವುದೇ ರೀತಿ ಒತ್ತಡ ಬಂದ್ರೂ ಅವ ಒತ್ತಡಕ್ಕೆ ಬಗ್ಗದೆ ನಾವು ಎಂಟೈರ್ ನಗರಸಭೆ, ನಮ್ಮ ರಾಮನಗರ ನಗರಸಭೆ ನಾವೆಲ್ಲರೂ ಒಂದಾಗಿದ್ದೇವೆ. ನಾವು ಸಂಕಲ್ಪ ಮಾಡಿ ಮುಂದೆ ಈ ಅವಧಿನಲ್ಲಿ ಈ ಈ ಬಾರಿ ಯಾರ್ಯಾರು ನಗರಸಭಾ ಸದಸ್ಯರಾಗಿದ್ದಾರೋ ನಾವೆಲ್ಲರೂ ಕೂಡ ಒಂದು ಸಂಕಲ್ಪ ಮಾಡಿದ್ದೇವೆ. ಈ ಬಾರಿ ಏನಾದ್ರೂ ಆ ಕಷ್ಟ ಆಗ್ಲಿ ನಾವು ಕ್ಲೀನ್ ರಾಮನಗರವನ್ನ ಸಂಕಲ್ಪ ಮಾಡಿ ಮುಗಿಸ್ಲೇಬೇಕು ಅನ್ನೋದು ಒಂದು ತೀರ್ಮಾನಕ್ಕೆ ನಾವು ಬಂದಿದ್ದೀವಿ. ಅದಕ್ಕೆ ಬಹಳಷ್ಟು ಸರ್ಕಸ್ ಮಾಡ್ಬೇಕು. ಆ ಮತ್ತೆ ಈಗ ನಾವು ಒಂದು ಸಣ್ಣ ಸಣ್ಣ ಪ್ರಯತ್ನ ಮಾಡಿದ್ವಿ, ಎಲ್ಲಿ ಡಾರ್ಕ್ ಸ್ಪಾಟ್ಗಳನ್ನ ಅದಕ್ಕೆ ಶೃಂಗಾರ ಮಾಡಿ ಈ ಕೆಲವು ಕಡೆ ಅದು ವರ್ಕೌಟ್ ಆಗಿದೆ. ಇನ್ನ ಮೂವತ್ ನಲ್ವತ್ತಿದೆ, ಎಷ್ಟಿದೆ ರೀ ಸುಬ್ರಹ್ಮಣ್ಯ? ಇನ್ನ ಒಂದ್ ಮೂವತ್ ನಲ್ವತ್ತಿದೆಲ್ಲ, ಹಾ ಇನ್ನ ಒಂದ್ ಮೂವತ್ ನಲ್ವತ್ತು ಬ್ಲ್ಯಾಕ್ ಸ್ಪಾಟ್ಗಳಿದ್ದಾವೆ. ಅವನು ಕೂಡ ಬಣ್ಣ ಹಾಕಿ ಇದಕ್ಕೆಲ್ಲ ಪಾರ್ಕ್ಗಳ ತರ ಮಾಡಿ ಜನ ಎಜುಕೇಟ್ ಮಾಡಕ್ ಮಾಡ್ತೀವಿ. ಆಮೇಲೆ ನೆಕ್ಸ್ಟು ಆ ನಾವು ಬಹಳಷ್ಟು ಪರಿಣಾಮಕಾರಿಯಾದ ಕ್ರಮಗಳನ್ನ ಕೈಗೊಳ್ಬೇಕು ಅಂತಿದ್ದೀವಿ. ಈಗ ನಾವು ಕಮಿಷನರ್ ಈಗ ಬರಬೇಕಾಗಿತ್ತು, ಅವರೆಲ್ಲ ಬೆಳಗ್ಗೆ ಎಮ್ ಎಲ್ ಎ ಅವ್ರಿಗೆ ನಾವು ಹುಷಾರಿಲ್ಲ ಅಂತೇಳಿ ಅಲ್ಲಿ ಏನೋ ಏನೋ M L A M L A development ಇದ್ರ ಬಗ್ಗೆ ಡಿಸ್ಕಸ್ ಮಾಡಕ್ ಹೋದ್ರಂತೆ. ಹನ್ನೆರಡು ಗಂಟೆಗೆ ಬಂದ್ಬಿಡ್ತೀನಿ ಸರ್ ಅಂದಿದ್ರು, ಬರಲಿಲ್ಲ. ನೆಕ್ಸ್ಟ್ ನಾವು ಒಂದು ಮೀಟಿಂಗ್ ಮಾಡಿ ಹೆಲ್ತ್ ಸೆಕ್ಷನ್ದು ನಾವು ಯಾವ್ಯಾವ ರೀತಿ ಪರಿಣಾಮಕಾರಿಯಾಗಿ ಕ್ರಮಗಳು ಕೈಗೊಳ್ಬೇಕು ಅಂತ ಒಂದು ತೀರ್ಮಾನವನ್ನ ಮಾಡ್ತೀವಿ. ಅದರ ಪ್ರಕಾರ ಜನರಿಗೆ ಇನ್ನೂ ಹೆಚ್ಚು ಸ್ನೇಹಿ ಆಗಿ ನಗರಸಭೆ ಸಹಕಾರಿಯಾಗಿ, ಆಮೇಲೆ ಪರಿಸರಕ್ಕೆ ನಾವೆಲ್ಲರೂ ಕೂಡ ಈಗ ನಾವು ಈಗಾಗಲೇ ಒಂದ್ ಮೂರ್ನಾಲ್ಕು ತಿಂಗಳಲ್ಲಿ ಒಂದ್ ಎರಡ್ ಮೂರ್ ಐದ್ ನಾಲ್ಕೈದು ಸಾವಿರ ಗಿಡ ನೆಡೆಸ್ತೀವಿ ಅಂತ ಈಗಾಗಲೇ ಅನೌನ್ಸ್ ಮಾಡಿದ್ವಿ ಮೊನ್ನೆ. ಅದ್ರ ಜೊತೆಗೆ ಈಗ ಇನ್ನೂ ನಮ್ಮಲ್ಲಿ ಕಮ್ಯುನಿಟಿ ಮೊಬಿಲೈಸರ್ಸ್ ಇದ್ದಾರೆ. ನಮ್ಮಲ್ಲಿ ಇರ್ತಕ್ಕಂಥ ಸ್ಟಾಫ್ ಜೊತೆಗೆ ನಾನು ಜಿಲ್ಲಾಧಿಕಾರಿಗಳ ಹತ್ರ ಕೂಡ ಮಾತಾಡಿ ಇನ್ನ ಆದಷ್ಟು ಸ್ವಲ್ಪ ನಮ್ಮ ಸ್ಟ್ರೆಂತ್ನ ಇಂಪ್ರೂವ್ ಮಾಡಿಕೊಂಡು ಇನ್ನ ಸಾಧ್ಯವಾದಷ್ಟು ಜನರ ಜೊತೆ ಇಂಟ್ರಾಕ್ಷನ್ ಮಾಡಿ, ಸೋಷಿಯಲ್ ಗ್ರೂಪ್ಸ್ ಜೊತೆ, ಸಂಘಟನೆಗಳ ಜೊತೆ ಅವರೆಲ್ಲರ ಸಹಕಾರ ತಕೊಂಡು ಸಹಾಯ ತಕೊಂಡು ನಾವು ಕ್ಲೀನ್ ರಾಮನಗರ ಮಾಡ್ಬೇಕಾಗ್ತದೆ. ಆಮೇಲೆ ಈಗ ಅಲ್ಲಿ ಹೆಂಗಿದೆ ಇಂಡೋರ್ನಲ್ಲಿ ಪರಿಸ್ಥಿತಿ ಅಂದ್ರೆ ನೋಡಿ, ನಾವು ಚಪ್ಪನ್ ದುಕಾನ್ ಅಂತ ಒಂದು ಫುಡ್ ಸ್ಟ್ರೀಟ್ ಇದೆ, ಐವತ್ತಾರು
ಅಂಗಡಿಗಳು
ಅಂಗಡಿಗಳು ಅಂತ. ಅಲ್ಲಿ ಗಾರ್ಡನ್ ತರ ಬ್ಯೂಟಿಫುಲ್ ಆಗಿ ಮಾಡ್ಬಿಟ್ಟಿದ್ದಾರೆ ಅವರು. ಅಲ್ಲಿ ಏನಪ್ಪಾ ಅಂದ್ರೆ ನೀವು ನಾವು ಹೋಗಿ ಒಂದು ಕಡಲೆಕಾಯಿನ ತಗೊಂಡು ಇದ್ರಲ್ಲಿ ಕಡಲೆಕಾಯಿ ತಕೊಂಡ್ಮೇಲೆ ಅವನು ತಳ್ಳ ಗಾಡಿಯವನು ಕೂಡ ಅವನು ರಿಕ್ವೆಸ್ಟ್ ಮಾಡ್ತಾ ಇದ್ದ, ಕೆಳಗಡೆ ಹಾಕ್ಬೇಡಿ ನೀವು, ನಮ್ಗೆ ಕೊಡಿ ಇದು ಪೇಪರ್ ಅಂತ. ಅಂದ್ರೆ ಅಷ್ಟು ಮಟ್ಟಿಗೆ ಅವ್ರಿಗೆ ಅವೇರ್ನೆಸ್ ಇದೆ, ಅಂದ್ರೆ ಕೆಳಗಡೆ ಬಿಸಾಕ್ಬಾರ್ದು ಅಂತ. ಅದ್ರಲ್ಲಿ ನಾವು ಸಕ್ಸಸ್ ಆಗ್ತೀವಿ. ಅಂದ್ರೆ ನಮ್ಮ ಜನರಿಗೆ ಅವ್ರಿಗೇನಂದ್ರೆ ಇಂಡೋರ್ಗೆ ಕೆಟ್ಟ ಹೆಸರು ಬಂದ್ಬಿಡ್ತದೆ ಅನ್ನೋ ಒಂದು ಭಾವನೆ ಅವ್ರಿಗೆ ಬಂದಿದೆ, ಯಾರಿಗೆ?
ಸಾರ್ವಜನಿಕರು,
ಸಾರ್ವಜನಿಕರಿಗೆ. ಆ ಮಟ್ಟಕ್ಕೆ ನಾವು ಅವ್ರಿಗೆ ಅವೇರ್ನೆಸ್ ಮಾಡ್ಬೇಕಾಗ್ತದೆ. ನಾವು ಮಾಡೋ ಎಲ್ಲಾ ಪ್ರಯತ್ನ ಮಾಡ್ತೀವಿ. ನಿಮ್ಗೆ ಕೈ ಮುಗಿದು ಕೇಳ್ತಾ ಇದ್ದೀನಿ, ಈ ವಿಚಾರದಲ್ಲಿ ನಿಮ್ ಸಂಪೂರ್ಣ ಸಹಕಾರ ನಮ್ಗೆ ಬೇಕು. ಕೊಡ್ತೀರಲ್ವಾ ನೀವೆಲ್ಲ? ಯಾಕೆ ನಿಮ್ದೇ ಮುಖ್ಯ ಇರೋದು ನಮ್ಗೆ. ಯಾಕಂದ್ರೆ ನೀವು ಪದೇ ಪದೇ ಇವ್ರದ್ದು ಯಾರು ಈ ವೈಲೇಟ್ ಮಾಡೋರ್ ಮೇಲೆ ಸ್ವಲ್ಪ ತೀಕ್ಷ್ಣವಾಗಿದ್ರೆ ನಮ್ಗೆ ಸಹಕಾರಿ ಆಗ್ತದೆ.
ಪೊಲೀಸರು ಜೊತೆ ಇರಲಿಲ್ಲ.
ಹಂಗಾಗಿ ನಾವು ಈ ಒಂದು ಇಂಡೋರ್ಗೆ ನಾವು ಹೋಲ್ಸ್ಕೊಳಕ್ ಆಗಲ್ಲ. ಯಾಕೆಂದ್ರೆ ಇಂಡೋರ್ದು ಶಕ್ತಿ ಸಾಮರ್ಥ್ಯ ದೊಡ್ಡದು, ಮೂವತ್ತೈದು ಲಕ್ಷ, ನಾವು ಇನ್ನ ಒಂದೂವರೆ ಲಕ್ಷನೂ ದಾಟಿಲ್ಲ, ಮೂವತ್ತೈದು ಲಕ್ಷ. ಮತ್ತೆ ವಾಣಿಜ್ಯ ನಗರಿ ಅದು.
ಭೋಪಾಲ್ನಲ್ಲಿ ಮೈಸೂರಿಗಿಂತ ದೊಡ್ಡದಿದೆ ಅದು ಊರು. ಆಮೇಲೆ ವಾಣಿಜ್ಯ ನಗರಿ, ಒಳ್ಳೊಳ್ಳೆ ಮಾಲ್ಸ್ ಇದೆ, ಒಳ್ಳೊಳ್ಳೆ ಬಿಲ್ಡಿಂಗ್ಸು, ಅಪಾರ್ಟ್ಮೆಂಟ್ಗಳು, ಹೋಟೆಲ್ಸು ಎಲ್ಲ ಚೆನ್ನಾಗಿದೆ. ಆಮೇಲೆ ಎಲ್ಲಾ ಕಡೆನೂ ಏನ್ ಮಾಡಿದ್ದಾರೆ ಅಂದ್ರೆ ಡಿವೈಡರ್ಗಳನ್ನ ಮಾಡಿ ಗ್ರೀನ್. ಆಮೇಲೆ ಇನ್ನೊಂದು ಮುಖ್ಯ ನಾನು ಮರ್ತ್ಬಿಟ್ಟೆ, ಎಲ್ಲಾ ಕಡೆ ಅವರು ಗೋಡೆಗಳಲ್ಲಿ ಗೋಡೆಗಳನ್ನ ಒಂದು ಸಂಸ್ಕೃತಿ ಮತ್ತೆ ಈ ಪರಿಸರದ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಪೇಂಟ್ಸ್ ಮಾಡಿದ್ದಾರೆ ಅವರು. ಅದನ್ನ ನಾವು ಮಾಡ್ತೀವಿ ಇಲ್ಲಿ, ಯಾಕಂದ್ರೆ ನಮ್ಗಿರೋದು ಸಿಗೋದೇ ಕಡಿಮೆ, ಆದ್ರೆ ಇರೋದ್ರಲ್ಲಿ ಗೋಡೆಗಳು ಎಲ್ಲೆಲ್ಲಿ ಸಿಗ್ತವೆ ಅಲ್ಲೆಲ್ಲ ಅದನ್ನ ಮಾಡ್ತೀವಿ. ನೆಕ್ಸ್ಟು ಸಾಧ್ಯವಾದಷ್ಟು ನಮ್ಮಲ್ಲಿ ಎಷ್ಟು ಮಾಡ್ಬೋದೋ ಅದನ್ನೆಲ್ಲ ಕೂಡ ಅಳವಡಿಸ್ಕೊಂಡು ಕಸವನ್ನ ರಸ್ತೆನಲ್ಲಿ ಕಾಣದೇ ಇರೋಂಗೆ ಮಾಡೋದಕ್ಕೆ ನಾವೆಲ್ಲ ಸೇರಿ ಒಂದು ಸಂಕಲ್ಪ ಮಾಡೋಣ, ನಿಮ್ಮನ್ನು ಸೇರಿಸ್ಕೊಂಡು ಅಂತ ಹೇಳ್ತಾ ಈಗ ನಾವು ಬಹಳಷ್ಟು ವಿಚಾರವನ್ನ ತಿಳ್ಕೊಂಡಿದ್ದೀವಿ. ಅಲ್ಲಿ ಹೋಗಿ ಬಂದ್ಮೇಲೆ ಬೆಳಗ್ಗೆ ಹೊತ್ತು ಯಾವ ರೀತಿ ಅವರು ಕಸವನ್ನ ಕಲೆಕ್ಟ್ ಮಾಡ್ತಾರೆ, ಮತ್ತೆ ಯಾವ ರೀತಿ ಡಿವೈಡ್ ಮಾಡ್ತಾರೆ, ಅವೆಲ್ಲ ನಮ್ಮ ಸುಬ್ರಹ್ಮಣ್ಯ ತೋರಿಸ್ತಾರೆ ಈಗ ಇದ್ರಲ್ಲಿ. ಆಮೇಲೆ ಅದನ್ನ ಹೆಂಗೆ ಈ ಕಸವನ್ನು ಕಲೆಕ್ಟ್ ಮಾಡ್ಕೊಂಡು ಆಮೇಲೆ ಸಂಸ್ಕರಣೆ ಮಾಡೋದಕ್ಕೆ, ಮತ್ತೆ ವಿಲೇವಾರಿ ಘಟಕಗಳು, ಮತ್ತೆ ತದನಂತರ ಏನ್ ಮಾಡ್ತಾರೆ ಅವೆಲ್ಲವನ್ನು ತೋರಿಸ್ತಾರೆ. ಆ ಹಾಗಾಗಿ ನಮ್ದು ಈ ಒಂದು ಪ್ರವಾಸ ಬಹಳ ಫ್ರೂಟ್ಫುಲ್ ಆಗಿ ಆ, ಚೆನ್ನಾಗಾಯ್ತು. ಆ ಅದರಿಂದ ನಾವು ರಾಮನಗರಕ್ಕೆ ಒಂದು ಮಾದರಿ ನಗರವನ್ನಾಗಿ ಮಾಡಬೇಕು ಅಂತ ಒಂದು ಸಂಕಲ್ಪ ನಮ್ಮ ಇಡೀ ನಗರಸಭೆ ಎಲ್ಲಾ ಸದಸ್ಯರುಗಳು ಮಾಡಿದ್ದೀವೋ ಅದಕ್ಕೆ ಪೂರಕವಾಗಿ ನಮ್ಗೆ ತೃಪ್ತಿಕರವಾಗಿ ಪ್ರವಾಸವನ್ನು ಮಾಡ್ಕೊಂಡು ಬಂದಿದ್ದೀವಿ. ಅವರಲ್ಲಿ ನಾವು ಅಷ್ಟು ದೊಡ್ಡ ಊರಾಗೋದು ಇನ್ನ ಬೇಕಾದಷ್ಟು ಟೈಮ್ ಆಗ್ತದೆ. ಆದ್ರೆ ಇರೋದ್ರಲ್ಲಿ ನಮ್ಗೆ ಏನೇನೆಲ್ಲ ಸಾಧ್ಯ ಇದೆಯೋ ಅವೆಲ್ಲವನ್ನು ಕೂಡ ನಾವು ಇಲ್ಲಿ ಅಳವಡಿಸ್ಕೊಂಡು ರಾಮನಗರವನ್ನ ಮಾದರಿ ಸ್ವಚ್ಛ ನಗರವನ್ನಾಗಿ ಮಾಡೋದಕ್ಕೆ, ಆಮೇಲೆ ಝೀರೋ ಗಾರ್ಬೇಜ್ ಮಾಡೋದಕ್ಕೆ ನೂರಕ್ಕೆ ನೂರು ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೀನಿ.